ಅತ್ತೆ ನೋಡಿ ಅತ್ತೆ, ನಿಮ್ ಮುದ್ದಿನ ಸೊಸೆ ಮಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾಳೆ. ನನ್ ರಂಗೋಲಿ ನೋಡಿ ಹೆಂಗಿದೆ. ರಂಗೋಲಿ ಬಿಡ್ಸೆ ಮಲ್ಲಿ ಅಂತ ಹೇಳಿದ್ರೆ ಯಾವ್ದೋ ಕಾಮಿಡಿ ಕಪ್ಪೆನ ಪೇಂಟಿಂಗ್ ಮಾಡ್ಬಿಟ್ಟಿದ್ದಾಳೆ ಮನೆ ಮುಂದೆ. ಈ ಯುಗಾದಿ ಹಬ್ಬಕ್ಕೆ ಯಾರಾದ್ರೂ ಮನೆಗೆ ನೆಂಟರು ಬಂದ್ರೆ ಈ ಕಪ್ಪೆ ನೋಡಿ ಬಿದ್ದು ಬಿದ್ದು ನಗ್ತಾರೆ. <laughs> ಎಂತ ರಂಗೋಲಿ ಬಿಟ್ಟಿದ್ದಾಳೆ ನೋಡಿ.
ಏ ಪಿಂಕಿ, ನಾನ್ ಬಿಡ್ಸಿರೋ ರಂಗೋಲಿ ಕೂಡ ಚೆನ್ನಾಗಿದೆ ಕಣೆ, ನೋಡು ಎಷ್ಟು ಪರ್ಫೆಕ್ಟ್ ಆಗಿರೋ ಕಪ್ಪೆ ಬಿಡ್ಸಿದೀನಿ ಅಂತ.
ನಿನಗೆ ಸ್ಕೂಲು ಕಾಲೇಜಲ್ಲಿ ಈ ಕಪ್ಪೆ ಬರೆಯಕ್ಕೆ ಹೇಳ್ಕೊಟ್ಟಿರೋದಾ?
ಏ, ಬಾಯಿ ಮುಚ್ಕೊಂಡ್ ನಿಂತ್ಕಳೆ ಪಿಂಕಿ. ನನ್ ಸೊಸೆ ಬರ್ದಿರೋ ರಂಗೋಲಿನೇ ಸೂಪರ್ ಆಗಿದೆ. ಆಹಾ, ಏನ್ ಸಖತ್ತಾಗಿದೆ ಕಪ್ಪೆ, ವ್ಯಾ ಅಂತ ಹೆದರಿಸೋ ತರ ಇದೆ.
ತುಂಬಾ ಚೆನ್ನಾಗಿದೆ ಬಿಡಿ ಕಪ್ಪೆ, ಸತ್ ಕಪ್ಪೆ ತರ ಇದೆ. ನನ್ ರಂಗೋಲಿ ನೋಡಿ ಏನ್ ಸಖತ್ತಾಗಿದೆ.
ಓ ಸಾಕ್ ಸಾಕ್ ನಿಲ್ಸೆ ಪಿಂಕಿ ನಿನ್ ಮಾತು, ಹೋಗಲ್ ಒಳಗಡೆ ಕೆಲ್ಸ ನೋಡೋಗು. ಅಲ್ಲಿ ಬಾರಮ್ಮ, ಯುಗಾದಿ ಹಬ್ಬದ್ದು ಕಹಿ ಬೇವು ಮತ್ತೆ ಬೆಲ್ಲನ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀನೇ ನಿನ್ ಕೈಯಾರೆ ಮಾಡಿ ಎಲ್ಲರಿಗೂ ಕೊಡಮ್ಮ ಇವತ್ ಮನೇಲಿರೋರ್ಗೆಲ್ಲ.
ಅತ್ತೆ, ಪ್ರತಿ ವರ್ಷ ನಾನೇ ಯುಗಾದಿ ಹಬ್ಬದ ಬೇವು ಬೆಲ್ಲ ರೆಡಿ ಮಾಡೋದು. ಈ ವರ್ಷನೂ ನಾನೇ ರೆಡಿ ಮಾಡ್ತೀನಿ ಗೊತ್ತಾ?
ಓ ಸಾಕ್ ನಿಲ್ಸು, ಇಷ್ಟ ವರ್ಷ ನೀನ್ ಮಾಡ್ದ ಬಾಕಿದ್ದು. ಈ ವರ್ಷ ನನ್ ಮುದ್ದಿನ ಸೊಸೆ ಮಲ್ಲಿನೇ ಮಾಡ್ಲಿ.
ಅತ್ತೆ, ನಾನೇ ಮಾಡ್ತೀನಿ.
ಏ ಹೋಗ್ ಹೋಗೆ, ನೀನ್ ಬೇಕಾದ್ರೆ ಮಾಡ್ಕೊಂಡ್ ನೀನೇ ತಿನ್ನೋಗು. ಮಲ್ಲಿ ಮಾಡಿದ್ದನ್ನೇ ನಾನು, ಬೀಗ್ರು, ತಮಣಿ, ಪುಟ್ಟಿ ಮಕ್ಕಳೆಲ್ಲ ತಿನ್ನೋದು. ನೀನ್ ಒಬ್ಳೆ ಮಾಡ್ಕೊಂಡ್ ನೀನ್ ಒಬ್ಳೆ ತಿನ್ ದಬಾಕ.
ಆಯ್ತು ಬಿಡಿ ಅತ್ತೆ, ನಾನೊಬ್ಳೆ ಮಾಡ್ಕೊಂಡು ತಿಂತೀನಿ.
ಅತ್ತೆ, ಹೇಗ್ ಮಾಡೋದು ಅಂತ ಹೇಳಿ, ನಾನೇ ಮಾಡ್ತೀನಿ. ಏನು ಇಲ್ಲ ಕಣಮ್ಮ ಮಲ್ಲಿ, ಸಿಂಪಲ್ ಅಂದ್ರೆ ಸಿಂಪಲ್. ಏ ಬೇವು ಬೆಲ್ಲ ಕಡ್ಲೆ ಎಲ್ಲ ಹಾಕಿ ಕುಟ್ಟಿದ್ರೆ ಬೇವು ಬೆಲ್ಲ ರೆಡಿ ಅಂತೀನಿ. ಇಷ್ಟೇನಾ ಅತ್ತೆ, ಇಷ್ಟು ಸಿಂಪಲ್? ಅಯ್ಯೋ, ನಾನೇನೋ ರಾಕೆಟ್ ಸೈನ್ಸ್ ಅನ್ಕೊಂಡಿದ್ದೆ ಬಿಡಿ. ಬೇವು ಬೆಲ್ಲ ಕಡ್ಲೆ ಎಲ್ಲ ಸೇರಿಸಿ ಕುಟ್ಟಿ ರೆಡಿ ಮಾಡ್ಕೊಂಡ್ ಬರ್ತೀನಿ ರೀ. ಆಮೇಲೆ ದೇವ್ರ ಹತ್ರ ಇಟ್ಟು ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚಿ ಕೊಡ್ತೀನಿ. ಓಕೆನಾ ಅತ್ತೆ? ಹ್ಞೂ ಕಣಮ್ಮ, ಅಷ್ಟೇ, ಹೋಗ್ ಮಾಡ್ಕಬಾ.
ಸುಪ್ನಾತಿ ಮಾಡ್ತಾಳಂತೆ ಮಾಡ್ತಾಳೆ ಬೇವು ಬೆಲ್ಲನ. ನೋಡೇ ಬಿಡ್ತೀನಿ ಅದ್ ಹೆಂಗ್ ಕಿತ್ತು ದಬಾಕ್ತಾಳೆ ಅಂತ. ನಾನೇ ಸಖತ್ ಬೇವು ಬೆಲ್ಲ ಮಾಡ್ಬೇಕು. ಇವಳು ಮಾಡೋ ಬೇವು ಬೆಲ್ಲ ಡುಬಾಕಾಗಿರ್ಬೇಕು, ಅದೇ ತರ ಪ್ಲಾನ್ ಮಾಡ್ತೀನಿ. ಅಲ್ಲಿ ನಾನು ಕರಿಬೇವು ಇಟ್ಟಿದ್ದೀನಿ, ಕರಿಬೇವು ಹಾಕ್ಬಿಟ್ಟು ಇವಳು ಕಹಿ ಬೇವಿನ ಬೆಲ್ಲ ಮಾಡ್ಲಿ, ಹೆಂಗ್ ಎಲ್ಲರೂ ತಿಂತಾರೆ ಅಂತ ನಾನು ನೋಡೇ ಬಿಡ್ತೀನಿ. ಈ ಗೂಬೆಗೇನ್ ಗೊತ್ತು ಕಹಿ ಬೇವು ಯಾವ್ದು ಕರಿಬೇವು ಯಾವ್ದು ಅಂತ. ಮಾಡ್ಲಿ ಮಾಡ್ಲಿ. ನಾನ್ ಮಾಡಿರೋ ರುಚಿಯಾಗಿರೋ ಬೇವು ಬೆಲ್ಲನ ತಗೊಂಡೋಗಿ ದೇವ್ರಿಗೆ ನೈವೇದ್ಯ ಮಾಡ್ಬಿಟ್ಟು ಎಲ್ಲರಿಗೂ ಹಂಚ್ತೀನಿ. ಲೇ ಮಲ್ಲಿ, ನನ್ ಬೇವು ಬೆಲ್ಲ ರೆಡಿ ಆಗಿದೆ, ನೀನ್ ಕೂಡ ರೆಡಿ ಮಾಡ್ಕೋ, ನಾನ್ ಬಿಸಿ ಪೂಜೆ ಮಾಡಕ್ ಹೋಗ್ತಾ ಇದೀನಿ.
ಓ, ಬೇವಿನ ಸೊಪ್ಪು ಇಲ್ಲೇ ಇದೆ. ಬೇವಿನ ಸೊಪ್ಪನ್ನು ಹಾಕಿ, ಕಡಲೆ ಹಾಕಿ, ಬೆಲ್ಲ ಹಾಕಿ ಕುಟ್ಟಿದ್ರೆ ರೆಡಿ ಆಯ್ತು ಬೇವು ಬೆಲ್ಲ. ಈ ಬೇವು ಬೆಲ್ಲ ಮಾಡೋದೇ ತುಂಬಾ ಈಸಿ. ಬಿರಿಯಾನಿ, ಕಬಾಬು, ಗೊಜ್ಜು ಮಾಡೋದೆಲ್ಲ ಎಷ್ಟು ಕಷ್ಟ. ರುಚಿ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಟೇಸ್ಟೇ ಹಾಳಾಗುತ್ತೆ. ಮತ್ತು ಒಬ್ಬಟ್ಟು ಮಾಡೋದು ಕಷ್ಟ, ಪಾಯಸ ಮಾಡೋದು ಕಷ್ಟನೇ, ಅಡುಗೆ ಅಂದ್ರೇ ಕಷ್ಟನಪ್ಪ. ಆದರೆ ಈ ಬೇವು ಬೆಲ್ಲ ತುಂಬಾ ಈಸಿ. ಬೇವು ಬೆಲ್ಲ ಕಡಲೆ ಹಾಕಿ ಕುಟಿ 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 ಮಾಡಿದ್ರೆ ಬೇವು ಬೆಲ್ಲ ರೆಡಿ. ಈಗಲೇ ಮಾಡ್ಕೊಂಡು ತಗೊಂಡೋಗಿ ನಮ್ಮ ಅತ್ತೆ ಕೊಡ್ತೀನಿ. ನಾನು ಬೇಗ ಈಸಿಯಾಗಿ ರೆಡಿ ಮಾಡ್ತೀನಿ ಬೇವು ಬೆಲ್ಲ. ಇದನ್ನ ತಗೊಂಡೋಗಿ ನೈವೇದ್ಯ ಮಾಡ್ತೀನಿ, ಆಮೇಲೆ ಎಲ್ಲರಿಗೂ ಹಂಚ್ತೀನಿ.
ಅಲ್ಲಿ ಯುಗಾದಿ ಹಬ್ಬದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯ ಮಗಳೇ. ಗಂಡನ ಮನೇಲಿ ಮೊದಲನೇ ಬಾರಿ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡ್ತಿದೀಯಾ? ಹೌದು ಅಮ್ಮ, ಅದಕ್ಕೆ ನಾನೇ ನನ್ನ ಕೈಯಾರೆ ಬೇವು ಬೆಲ್ಲ ತಯಾರು ಮಾಡಿದ್ದೀನಿ. ತಗೊಳ್ಳೆ ಅಮ್ಮ, ತಿನ್ನು. ಅತ್ತೆ ತಗೊಳ್ಳಿ, ನೀವು ಕೂಡ ತಿನ್ನಿ. ನಮ್ ನಮ್ ನಮ್. ಆಹಾ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಕಣೆ ಮಲ್ಲಿ. ನಮ್ ನಮ್. ಓಹೋ, ಬಹಳ ರುಚಿಯಾಗಿದೆ ಕಣಮ್ಮ ಮಲ್ಲಿ, ಎಷ್ಟು ರುಚಿಯಾಗಿ ಮಾಡಿದ್ಯಾ, ತುಂಬಾ ಚೆನ್ನಾಗಿದೆ.
ಹೇಗ್ ಸಾಧ್ಯ? ಮಲ್ಲಿ ಕಹಿ ಬೇವನ್ನ ಹಾಕಿಲ್ಲ, ಕರಿಬೇವು ಹಾಕಿ ಮಾಡಿರೋದು ಬೇವು ಬೆಲ್ಲ. ಹೇಗೆ ಅವಳದು ಚೆನ್ನಾಗಾಗಿದೆ? ಓ, ಎಲ್ಲರೂ ಮಲ್ಲಿನ ಬೇಕು ಅಂತಾನೆ ವಹಿಸ್ಕೊಂತಿದ್ದಾರೆ. ಆ ಮಲ್ಲಿನೇ ಎಲ್ಲರೂ ಇಷ್ಟಪಡ್ತಾರೆ. ಅವಳು ಕರಿಬೇವು ಹಾಕಿ ಮಾಡ್ಕೊಟ್ರು ತಿಂತಾ ಇದಾರಲ್ಲ. ಮಲ್ಲಿ ಮೇಡಮ್, ತುಂಬಾ ಚೆನ್ನಾಗಿ ಮಾಡಿದೀರಾ.
ಪಿಂಕಿ, ಯಾಕೆ ಹಿಂಗೆ ಮುಖ ಮುಖ ನೋಡ್ಕೊಂಡು ನಿಂತಿದ್ಯಾ? ತಗಬಾ ಅತ್ಲಾಗಿ, ನೀನ್ ಮಾಡಿರೋದನ್ನ ಒಂಚೂರು ತಿನ್ ನೋಡೇ ಬಿಡ್ತೀವಿ ಅತ್ಲಾಗಿ. ಅಯ್ಯೋ, ದೇವ್ರಿಗೆ ಅಂತ ಮಾಡಿರೋದು ನೈವೇದ್ಯನ, ಅವಳು ಇವಳು ಮಾಡಿರೋದು ಅಂತೆಲ್ಲ ಭೇದ ಭಾವ ಮಾಡಬಾರ್ದು. ತಗಬಾ ಒಂಚೂರು, ನಿನ್ ಕೈಯಾರನ್ನು ಒಂಚೂರು ಇಸ್ಕೊಂಡು ತಿಂದ್ಬಿಡ್ತೀವಿ. ನಮ್ ನಮ್. ಅಯ್ಯೋ, ಎ, ಛೀ, ಎ. ನಮ್ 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 ನಮ್. ಓ, ನಿನ್ನ ಬಾಯಿಗಲಿಯ ನಿನ್ಗೇನ್ ಬಂದಿತೆ ಹೊತ್ತು ಮಲ್ಲಿ? ನಿನ್ಗೇನ್ ರಾವ್ ಹೊಡೆದೈತೆ? ಕರ್ಬೇವು ಹಾಕ್ಬಿಟ್ ಮಾಡಿದ್ಯಲ್ಲೇ, ಕಹಿ ಬೇವು ಹಾಕದ್ಬಿಟ್ಟು. ಛೀ, ಥು, ಎ, ತಿನ್ನಂಗೆ ಇಲ್ಲ, ಥೂ.
ನಾನ್ ಬೇವಿನ ಸೊಪ್ಪೆ ಹಾಕಿ ಮಾಡಿದೀನಿ ಗೊತ್ತಾ? ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಬೇಡಿ.
ಓ, ತಗಳವ ನನ್ ತಾಯಿ, ತಿನ್ ನೋಡು. ನಿನ್ ಬಾಯಿಗಿಷ್ಟು ಮಣ್ಣಾಕ. ದೇವ್ರಿಗೆ ನೈವೇದ್ಯ ಬೇರೆ ಮಾಡ್ದೇನೆ ಇದನ್ನ. ಇದರಲ್ಲಿ ಕಹಿ ಬೇವು ಹಾಕೋದ್ರ ಬದಲಿಗೆ ಕರ್ಬೇವು ಸೊಪ್ಪು ಹಾಕ್ಬಿಟ್ಟು ಮಾಡಿದ್ಯಲ್ಲೇ ನಿನ್ನ ಮಾರೆಗಿಷ್ಟು. ಇಷ್ಟು ವರ್ಷದಿಂದ ಹಬ್ಬ ಮಾಡ್ತಿದೀಯಾ, ಇಷ್ಟು ವರ್ಷದಿಂದ ಸಂಸಾರ ಮಾಡ್ತಿದ್ಯಾ, ನಿನಗೇನೆ ಬಂದಿತ್ತೆ ಒತ್ತು? ಅಷ್ಟು ಗೊತ್ತಾಗಲ್ವೇನೆ ಕಹಿ ಬೇವ್ ಯಾವ್ದು ಕರಿಬೇವ್ ಯಾವ್ದು ಅಂತ?
ನನಗೆ ತಲೆ ಕೆಟ್ಟು ಹೋಗ್ತಿದೆಯಲ್ಲ. ನಾನ್ ಕಹಿ ಬೇವನ್ನ ಹಾಕಿ ಮಲ್ಲಿ ಮಾಡೋದಕ್ಕೆ ಕರಿಬೇವನ್ನ ಇಟ್ಟಿದ್ದೀನಿ. ಆದ್ರೂ ಹೆಂಗೆ ನನ್ ಬೌಲಲ್ಲಿ ಕಹಿ ಕರಿಬೇವು ಬಂತು? ನಾನು ಸ್ಮೆಲ್ ಕೂಡ ನೋಡಿದೀನಿ. ನನಗೆ ಚೆನ್ನಾಗಿ ಗೊತ್ತು ಕಹಿ ಬೇವು ಯಾವ್ದು ಅಂತ, ಕರಿಬೇವು ಯಾವ್ದು ಅಂತ. ಹೆಂಗ್ ಮಿಸ್ ಆಯ್ತು ದೇವ್ರೇ? ಅಯ್ಯೋ, ನಾನ್ ದೇವ್ರಿಗೆ ಬೇರೆ ನೈವೇದ್ಯ ಬೇರೆ ಮಾಡ್ಬಿಟ್ಟೆ.
ಅಪ್ಪ ದೇವ್ರೆ, ನಾನಂತೂ ಬಚಾವಾಗ್ಬಿಟ್ಟೆ. ನಾನು ಏನ್ ಅಡುಗೆ ಮಾಡಿದ್ರು ಯಾಮಾರ್ತಿದ್ದೆ, ಮಿಸ್ಟೇಕ್ ಆಗ್ತಿತ್ತು. ಹಾಗಾಗಿ ಪಿಂಕಿ ಮಾಡಿರೋದನ್ನ ನನ್ನ ಬೌಲಿಗೆ ಹಾಕೊಂಡು, ನಾನು ಮಾಡಿರೋದನ್ನ ಪಿಂಕಿ ಬೌಲಿಗೆ ಹಾಕ್ಬಿಟ್ಟೆ. ಸದ್ಯ ಎಲ್ಲರೂ ನಾನು ಮಾಡಿರೋದನ್ನ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಪಿಂಕಿಗೆ ಬೈತಿದ್ದಾರೆ. ಪಿಂಕಿ ಮಾಡಿರೋದು ಸಖತ್ತಾಗಿದೆ ಅಂತ ನನಗೆ ಹೊಗಳ್ತಿದ್ದಾರೆ. <laughs> ಎಂತ ಬುದ್ಧಿವಂತೆ ನಾನು, ಒಳ್ಳೆ ಕೆಲಸ ಮಾಡಿದೆ. ನಾನು ಮಾಡಿರೋದನ್ನ ಅವಳ ಬೌಲಿಗೆ ಶಿಫ್ಟ್ ಮಾಡಿ. ನೋಡ್ ನೋಡು, ಮಲ್ಲಿ ಮಾಡಿರೋದ್ನ ನೋಡಿ ಕಲ್ತ್ಕ. ಏನ್ ಅಚ್ಚುಕಟ್ಟಾಗಿ ಮಾಡಿದಾಳೆ. ಮದುವೆ ಆಗಿ ಮೊದಲನೇ ವರ್ಷ ಕಣೇ, ಅವಳ ಕೈಯಾರೆ ಈ ಬೇವು ಬೆಲ್ಲ ತಿಂದು ಸ್ವರ್ಗಕ್ಕೆ ಹೋದಷ್ಟು ಖುಷಿ ಆಗ್ತಿದೆ. ಯುಗಾದಿಲ್ ತಿಂದ್ರೆ ಇಂತಹ ಬೇವು ಬೆಲ್ಲ ತಿನ್ಬೇಕು. ಥೂ, ನಿನ್ ಮಾರೆಗಿಷ್ಟು ಕರ್ಬೇವು ಹಾಕ್ಬಿಟ್ಟು ಮಾಡಿದ್ಯಲ್ಲ, ಅದನ್ನ ನೀನೇ ತಿನ್ಕ, ನಮಿಗಂತೂ ಬೇಡಪ್ಪ. ಮಲ್ಲಿ ಮಾಡಿರೋದ್ನೇ ನಾವು ಎಲ್ಲರಿಗೂ ಕೊಡ್ತೀವಿ, ನಾವು ತಿಂತೀವಿ. ಮಕ್ಕಳ ಬರ್ರೋ, ಮಲ್ಲಿ ಆಂಟಿ ಬಾಳ ಚೆನ್ನಾಗಿ ಬೇವು ಬೆಲ್ಲ ಮಾಡಿದಾಳೆ, ಸಖತ್ತಾಗಿದೆ, ತಗೊಳ್ಳಿ ತಿನ್ನಿ. ಪಿಂಕಿ, ಹೋಗ್ಲಿ ಬಿಡು, ಬೇಜಾರ್ ಮಾಡ್ಕೋಬೇಡ. ಈ ತರ ಮಿಸ್ಟೇಕ್ ಎಲ್ಲ ಅವಾಗ ಅವಾಗ ಆಗ್ತಿರುತ್ತೆ. ಸೊಪ್ಪು ಒಂದೇ ತರ ಇರೋದ್ರಿಂದ ಕನ್ಫ್ಯೂಷನ್ ಕಾಮನ್ನು. ಅಡ್ಗೆ ಮನೇಲಿ ಎರಡು ತರ ಸೊಪ್ಪಿರುತ್ತಲ್ವಾ, ಕನ್ಫ್ಯೂಷನ್ ಆಯ್ತು ಅನ್ಸುತ್ತೆ ನಿನಗೆ. ಬಾ ತಗೋ, ನಾನ್ ಮಾಡಿರೋದ್ನೇ ಸ್ವಲ್ಪ ತಿನ್ನು.
ಅಯ್ಯೋ ದೇವ್ರೇ, ನಾನ್ ತೋಡಿರೋ ಗುಂಡಿಗೆ ನಾನೇ ಬಿದ್ಬಿಟ್ನಲ್ಲಪ್ಪ ಇವತ್ತು. ಹೇಗೆ ಈ ತರ ಮಿಸ್ಟೇಕ್ ಆಯ್ತು? ನಾನೇ ಕನ್ಫ್ಯೂಷನ್ ಮಾಡ್ಕೊಂಡು ಕರ್ಬೇವನೇ ಹಾಕ್ಬಿಟ್ಟು ರೆಡಿ ಮಾಡ್ಬಿಟ್ನಾ? ನಂಗಂತೂ ಕನ್ಫ್ಯೂಷನ್ ಆಗ್ತಿದೆ. ಹೋಗ್ಲಿ ಅತ್ಲಾಗಿ, ಮಲ್ಲಿ ಮಾಡಿರೋ ಬೇವಿನ ಸೊಪ್ಪನ್ ಮತ್ತೆ ಬೆಲ್ಲನೇ ತಿಂತೀನಿ ಇವತ್ತೊಂದಿನ.
ಎಂತ ಮರ್ರೆ, ನೋಡಿದ್ರಲ್ಲ ಇವ್ರ ಕತೆನ? ಇಬ್ರುವೇ ಬೇವು ಬೆಲ್ಲ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಪಿಂಕಿ ಅತ್ಲಾಗಿ ಕರ್ಬೇವು ಸೊಪ್ಪನ್ನ ಹಾಕಿ ಬೇವು ಬೆಲ್ಲ ಮಾಡ್ಕೊಂಬಂದ್ಬಿಟ್ಟಿದ್ದಾಳೆ. ಹ್ಞೂ, ಅದು ಇನ್ನೇನು ಬೇವೆ ಅಲ್ವಾ, ಕರಿ ಬೇವು. <laughs> ಹಂಗಾಗಿ ತಿನ್ನಂಗಿಲ್ಲ ಮರ್ರೆ ಅದನ್ನ. ಹಂಗಾಗಿ ಮಲ್ಲಿ ಮಾಡಿರೋ ಬೇವಿನ ಸೊಪ್ಪು ಆಮೇಲೆ ಬೆಲ್ಲ ಕಡಲೆ ಹಾಕಿರೋದನ್ನೇ ತಿಂದ್ವಿ. ಆಮೇಲೆ ಈಗ ಹೋಳಿಗೆ ನಮ್ಮನೇಲಿ ಊಟ, ಹೋಳಿಗೆ ಸಾರು, ಆಮೇಲೆ ಕಡುಬು, ತರಕಾರಿ ಸಾರು, ಕೋಸಂಬರಿ, ಪಾಯಸ ಎಲ್ಲ ಭಾಳ ಗಮ್ಮತ್ತು ಮರ್ರೆ ನಮ್ಮನೇಲಿ ಯುಗಾದಿ ಹಬ್ಬ. ನೀವೆಂತ ಮಾಡ್ತೀರಾ ನಿಮ್ಮನೇಲಿ ಯುಗಾದಿ ಹಬ್ಬ ಅಂತ ಒಂಚೂರು ಎಲ್ಲರೂ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ದೇವ್ರಿಗೆ ಪೂಜೆ ಮಾಡಿ, ದೇವ್ರ ಹತ್ರನೂ ಎಲ್ಲ ಥರ ಅಡುಗೆ ಮಾಡಿ, ನೈವೇದ್ಯ ಮಾಡಿ, ಆಮೇಲೆ ಒಂಚೂರು ಬೇವು ಬೆಲ್ಲನೂ ಎಲ್ಲ ಇಟ್ಟು ನಾವು ಅಚ್ಚುಕಟ್ಟಾಗಿ ಇವತ್ತು ಊಟ ಮಾಡ್ಕೊಂಡು ಮಜಾ ಉಡಾಯಿಸ್ತೀವಿ ಮರ್ರೆ. ಇವತ್ತು ಉಂಡು ಪಂಡು ಏನು ತಿನ್ನಲ್ಲ, ನಾಳೆ ಹೊಸ್ತೊಡ್ಕು ಮಾಡ್ಕೊಂಡು ಮಜಾ ಉಡಾಯಿಸಿದ್ರೆ ಆಯ್ತು. ಹಂಗೆ ನೀವು ಹೆಂಗೆ ಯುಗಾದಿ ಮಾಡಿದ್ರಿ, ಏನು ತಿಂದ್ರಿ, ಏನು ಬಿಟ್ರಿ ಅಂತೆಲ್ಲ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯ್ತಾ? Thank you. ನಿಮ್ಮೆಲ್ಲರಿಗೂ ಮತ್ತೊಂದ್ಸಲ ಯುಗಾದಿ ಹಬ್ಬದ ಶುಭಾಶಯಗಳು.